Hello all, welcome back to Shreem Tarot. ಇವತ್ತು ನಾನು ನಿಮಗೆ ಒಂದು ಸ್ವಿಚ್ ವರ್ಡ್ನ, ಸ್ವಿಚ್ ಫ್ರೇಸ್ನ ಹೇಳ್ಕೊಡ್ತಾ ಇದ್ದೀನಿ ಮನಿಗೋಸ್ಕರ. ಸೊ ನಿಮಗೆ ಯಾರಾದರೂ ದುಡ್ಡು ಕೊಡಬೇಕಾಗಿರುತ್ತೆ, ಕೊಡ್ತಾ ಇರೋಲ್ಲ, ಹಾಗೆಯೇ ಮನಿ ಬ್ಲಾಕೇಜಸ್ ಇರುತ್ತೆ ನಿಮ್ಮಲ್ಲಿ ಅಂದರೆ ಈ ಸ್ವಿಚ್ ವರ್ಡ್ನ ನೀವು ಚಾಂಟ್ ಮಾಡಿ. ತುಂಬ ದಿನದಿಂದ ಯಾರೋ ದುಡ್ಡು ಕೊಡಬೇಕು ಅಥವಾ ಎಲ್ಲಿಂತ್ರನೂ ದುಡ್ಡು ಬರಬೇಕು, ಸ್ಟಕ್ ಆಗಿದೆ ಅಂದರೂ ಕೂಡ ನೀವು ಈ ಒಂದು ಸ್ವಿಚ್ ವರ್ಡ್ನ ಯೂಸ್ ಮಾಡ್ಬೋದು. ಹಾಗೆಯೇ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. ಯಾರಿಗೆಲ್ಲ ಮನಿ ಇಶ್ಯೂಸ್ ಇದೆ ಅವರಿಗೆ ಇದನ್ನು ಶೇರ್ ಮಾಡಿ. ಹಾಗೆಯೇ ನಿಮಗೇನಾದರೂ ಪರ್ಸ್ನಲ್ ರೀಡಿಂಗ್ ಬೇಕು, ಪರ್ಸ್ನಲಿ ನಿಮ್ಮ ಒಂದು ಪ್ರಾಬ್ಲಮ್ಗೆ related switch word, angel number, healing ಬೇಕು ಅಂದರೆ ನನ್ನ WhatsApp ನಂಬರ್ನ ನಾನು ಸ್ಕ್ರೀನ್ ಮೇಲ್ಗಡೆ ಕೊಟ್ಟಿರ್ತೀನಿ, ಅದಕ್ಕೆ ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಇಶ್ಯೂ ರಿಲೇಟೆಡ್ ನೀವು ಸೊಲ್ಯೂಷನ್ನ ತೊಗೋಬೋದು. ಇವತ್ತಿನ ಸ್ವಿಚ್ ವರ್ಡ್, ಸ್ವಿಚ್ ಫ್ರೇಸ್ನ ಸ್ಟಾರ್ಟ್ ಮಾಡೋಣ. ಸೊ ಇಂಟೆನ್ಷನ್ ಇಟ್ಕೋಬೇಕು ಮನಸ್ಸಲ್ಲಿ, ನಿಮ್ಗೇನು ಇಶ್ಯೂ ಇದೆ, ಯಾವ ಒಂದು ವ್ಯಕ್ತಿ ನಿಮಗೆ ಹಣನ ಕೊಡಬೇಕು, ಆ ಒಂದು ವ್ಯಕ್ತಿ ನಿಮ್ಗೆ ಹಣನ ಕೊಡ್ತಾ ಇದ್ದಾರೆ ಅಂತ ಕಲ್ಪನೆ ಮಾಡ್ಕೊಳ್ಳಿ. ಯೂನಿವರ್ಸ್ ಹತ್ರ ಕೇಳ್ಕೊಳ್ಳಿ, thank you universe, ಈ ಒಂದು ಪರ್ಸನ್ ನನಗೆ ಇಷ್ಟು ಅಮೌಂಟ್ ಕೊಟ್ಟಿದ್ದಾರೆ, ಆಲ್ರೆಡಿ ಕೊಟ್ಟಿದ್ದಾರೆ ಅಂತ ಇಂಟೆನ್ಷನ್ ಇಟ್ಕೊಂಡು ನೀವು ಸ್ವಿಚ್ ವರ್ಡ್ನ ಸ್ಟಾರ್ಟ್ ಮಾಡಿ. ಸ್ವಿಚ್ ಫ್ರೇಸ್ ಬಂದು ಕ್ಲಿಯರ್, ಫ್ಲೋ, addcount. ಇದನ್ನು ನೀವು ನೂರ ಎಂಟು ಸರಿ ಹೇಳಬೇಕು ಅಥವಾ ಹತ್ತು ನಿಮಿಷ ಹೇಳಿ. ನೀವು ಬೇಕಿದ್ದರೆ ಮಾರ್ನಿಂಗ್ ಒಂದು ಸರಿ, ನೈಟ್ ಒಂದು ಸರಿ ಕೂಡ ಹೇಳ್ಬೋದು. ಹಾಗೆಯೇ ನೀವು ಇದನ್ನು ನೀರಿನ ಗ್ಲಾಸ್ ಹತ್ತಿರ ಇಟ್ಕೊಂಡು, ಗಾಜಿನ ಗ್ಲಾಸ್ ಇದ್ದರೆ ಬೆಟರ್, ನೀರಿನ ಗ್ಲಾಸ್ನ ಹತ್ತಿರ ಇಟ್ಕೊಂಡು ಕೈಯಲ್ಲಿ ಇಟ್ಕೊಂಡು ನೀವು ಚಾಂಟ್ ಮಾಡಿ ಹೇಳ್ಬೋದು. ಅಥವಾ ನೀವು ವಾಟರ್ ಬಾಟಲ್ ಮೇಲೆ ಬರ್ಕೋಬೋದು, ನಿಮ್ಮ ಲೆಫ್ಟ್ ಹ್ಯಾಂಡ್ ಮೇಲೆ ಕೂಡ ಬರ್ಕೋಬೋದು. ಅಥವಾ ನೀವೊಂದು ಪೇಪರಲ್ಲಿ ಬರೆದು ನೀವೆಲ್ಲಿ ಜಾಸ್ತಿ ಹೊತ್ತಿರ್ತೀರ ನೋಡಿ, ಅಲ್ಲಿ ಕಾಣೋ ಥರ ನೀವು ಬರ್ಕೋಬೋದು, ವಾಲ್ ಪೇಪರಲ್ಲಿ ಹಾಕ್ಕೋಬೋದು, ಈ ರೀತಿ ಎಲ್ಲ ಮಾಡ್ಬೋದು. ಚಾಂಟ್ ಮಾಡೋದಂದ್ರೆ ಏನು ಅಂತ ಕೆಲವ್ರಿಗೆ ಗೊತ್ತಾಗೋದಿಲ್ಲ. ಸೊ ಅವ್ರಿಗೇನು ಅನ್ನೋದಂದರೆ ಪದೇ ಪದೇ ಹೇಳೋದು. ಚಾಂಟ್ ಮಾಡೋದು ಅಂದರೆ ಜಪಿಸೋದು, ಪದೇ ಪದೇ ಹೇಳೋದು. ಓಕೆ, ಇದನ್ನು ನೀವೆಷ್ಟು ಹೇಳ್ತಾ ಹೋಗ್ತೀರಾ ಅಷ್ಟು ನಿಮಗೆ ಎನರ್ಜಿ ಸಿಗ್ತಾ ಹೋಗುತ್ತೆ. ನಿಮ್ಮ ಮನಿ ಬ್ಲಾಕೇಜಸ್ ಏನೇನಿರುತ್ತೆ ನೋಡಿ, ಅದೆಲ್ಲ ಬ್ಲಾಕೇಜಸ್ ಎಲ್ಲ ಕ್ಲಿಯರ್ ಆಗ್ತಾ ಹೋಗುತ್ತೆ. ಫಸ್ಟು thank you universe, ನನಗೆ ಈ ಪರ್ಸನ್ ಅಮೌಂಟ್ನ ಕೊಟ್ಟಿದ್ದಾರೆ ಅಥವಾ ಈ ಒಂದು ಮನಿ ನನಗೆ ಸಿಕ್ಕಿದೆ ಅಂತ ನೀವು ಸ್ಟಾರ್ಟ್ ಮಾಡಿ ಇಂಟೆನ್ಷನಿಂದ, ನಂಬಿಕೆಯಿಂದ ಮಾಡಿ, ಖಂಡಿತ ವರ್ಕ್ ಆಗುತ್ತೆ. ಆದಷ್ಟು ಪಾಸಿಟಿವ್ ಆಗಿರಿ, ನಿಮಗೆ ಖಂಡಿತ ಮನಿ ಸಿಗುತ್ತೆ. ಆ್ಯಂಡ್ ಸಿಕ್ಕಾಗ ಖಂಡಿತ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಕಮೆಂಟ್ ನೋಡಿದಾಗ ಬೇರೆಯವ್ರಿಗೂ ಕೂಡ ನಂಬಿಕೆ ಬರುತ್ತೆ, ನಾನು ಟ್ರೈ ಮಾಡಬೇಕು ಅಂತ ಅನಿಸುತ್ತೆ, ನಂಬಿಕೆನೂ ಬರುತ್ತೆ switchwords ಮೇಲೆ. ಖಂಡಿತ switchwords ವರ್ಕ್ ವರ್ಕ್ ಆಗುತ್ತೆ, ನಿಮ್ಮ ನಂಬಿಕೆ ಮೇಲೆ ಡಿಪೆಂಡ್ ಇರುತ್ತೆ ಅಂತ ಹೇಳ್ಬೋದು. ಹಾಗೆಯೇ ನೀವೆಷ್ಟು ರಿಸೀವಿಂಗ್ ಮೂಡಲ್ಲಿದ್ದೀರಾ, ಎಸ್ ನಾನು ನನಗೆ ಹಣ ಸಿಗುತ್ತೆ, ಈ ಒಂದು ಸ್ವಿಚ್ ವರ್ಡ್ನ ಯೂಸ್ ಮಾಡೋದ್ರಿಂದ ನನಗೆ ಹಣ ಸಿಗುತ್ತೆ, ನಾನು ರಿಸೀವಿಂಗ್ ಮೋಡಲ್ಲಿದ್ದೀನಿ, ಎಸ್ ನನಗೆ ಹಣ ಸಿಕ್ಕರೆ ನಾನು ತೊಗೊಳ್ತೀನಿ ಅನ್ನೋ ಒಂದು ಮೈಂಡ್ಸೆಟ್ಟಲ್ಲಿ ಇರ್ತೀರ ನೋಡಿ, ಅಷ್ಟು ನಿಮಗೆ ಯೂನಿವರ್ಸ್ ಕೊಡ್ತಾ ಹೋಗುತ್ತೆ. ಆದಷ್ಟು ರಿಸೀವಿಂಗ್ ಮೋಡಲ್ಲಿರಿ, ಪಾಸಿಟಿವ್ ಆಗಿರಿ, ಖಂಡಿತ ಸ್ವಿಚ್ ವರ್ಡ್ ವರ್ಕ್ ಆಗುತ್ತೆ. ಇದು ನಿಮ್ಮ ಮನಿ ಸ್ವಿಚ್ ವರ್ಡ್. ಇದೇ ಥರ ನಿಮಗೇನಾದರೂ switchwords ಬೇಕಿದ್ದರೆ ನನಗೆ ಕಮೆಂಟ್ ಮಾಡಿ, ಯಾವ ಒಂದು ಪ್ರಾಬ್ಲಮ್ಗೆ ಇಶ್ಯೂಗೆ ನಿಮಗೆ ಸ್ವಿಚ್ ವರ್ಡ್ ಬೇಕಿದೆ ಅಂತ. ಆದಷ್ಟು ಬೇಗ ಆ ಒಂದು ಸ್ವಿಚ್ ವರ್ಡ್ನ ನಾನು ವೀಡಿಯೋ ಮಾಡಿ ನಿಮಗೆ ಶೇರ್ ಮಾಡ್ತೀನಿ. ಇದೇ ಥರ ವೀಡಿಯೋಸ್ ಬೇಕು ಅಂದರೆ ವೀಡಿಯೋನ ಲೈಕ್ ಮಾಡಿ, ಹಾಗೆಯೇ ಕಮೆಂಟ್ ಮಾಡಿ ನಿಮ್ಗೆ ಇಷ್ಟ ಆಯಿತಾ, ಹೇಗೆ ಅನ್ನಿಸ್ತು ಅಂತ. ಇನ್ನು ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಕೊನೆವರೆಗೂ ವಿಡಿಯೋ ನೋಡಿದ್ದಕ್ಕೆ, ಲೈಕ್ ಮಾಡಿದ್ದಕ್ಕೆ, ಶೇರ್ ಮಾಡಿದ್ದಕ್ಕೆ, ಕಮೆಂಟ್ ಮಾಡಿದ್ದಕ್ಕೆ thank you so much. Thank you.